ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಬಾಳ ದಿನದ ಬಿ ಪ್ರೀತಿ ನಿನ್ನ ಬಿಟ್ಟಿರ ಕಾಗವಲ್ದ ಗೆಳತಿ ನಿಜ ಹೇಳತ್ತೇನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ಹಂಗ ಇರತಿ ಈ ಜೀವನ ಹೆಂಗ ಕಲರತೈತಿ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ ನನ್ನ ಮರೆತು ಹಂಗ ಇರತಿ ಈ ಜೀವನ ಹೆಂಗ ಕಲಿತೀ ನಿನ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಬಾಳ ದಿನದ ಮಾಡೇವಿ ಪ್ರೀತಿ ನಿನ್ನ ಬಿಟ್ಟಿರಕಾಗವಲ್ದ ಕಾಗವಲ್ದ ಗೆಳತಿ ನಿಜ ಹೇಳ ತೇನ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲರತೈತಿ ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ ನನ್ನ ಮರೆತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲಿತೀ